ನಮಸ್ತೆ, Ayush ಟಿವಿಯ ವೀಕ್ಷಕರಿಗೆಲ್ಲ ಹೆಲ್ದಿ ಕುಕಿಂಗ್ ಪ್ರೋಗ್ರಾಮ್ಗೆ ಆತ್ಮೀಯವಾದ ಸ್ವಾಗತ. ನಮ್ಮ ಬಾಡಿಗೆ ಹೆಲ್ತ್ ತುಂಬಾ ಚೆನ್ನಾಗಿರ್ಬೇಕು ಅಂತಂದ್ರೆ ವಿಟಮಿನ್ಸ್ ಆಗಿರ್ಬೋದು, ಪ್ರೋಟೀನ್ಸ್ ಆಗಿರ್ಬೋದು, ಐರನ್ ಆಗಿರ್ಬೋದು, ಈ ಎಲ್ಲ ಅಂಶನೂ ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಈ ದಿನನಿತ್ಯದ ಲೈಫ್ ಸ್ಟೈಲ್ನಲ್ಲಿ ನಮ್ಮ ಬ್ಯುಸಿ ಶೆಡ್ಯೂಲ್ನಲ್ಲಾಗಿರ್ಬೋದು, ಈ ಪೊಲ್ಯೂಷನ್ ಆಗಿರ್ಬೋದು, ನಮ್ಮ ಹೆಲ್ತ್ ಅನ್ನ ಮೇಂಟೈನ್ ಮಾಡೋದು ಒಂದು ಬಿಗ್ ಟಾಸ್ಕ್ ಅಂತಾನೆ ಹೇಳ್ಬಹುದು. ಅಂಡ್ ಕೆಲವರಿಗೆ ವಿಟಮಿನ್ಸ್ ಕಡಿಮೆ ಇರುತ್ತೆ, ಕೆಲವರಿಗೆ ಐರನ್ ಅಂಶ ಕಡಿಮೆ ಇರುತ್ತೆ, ಕೆಲವರಿಗೆ ಪ್ರೋಟೀನ್ ಕಡಿಮೆ ಇರುತ್ತೆ. ಎಲ್ಲದಕ್ಕೂ ಒಂದೊಂದು ಟ್ಯಾಬ್ಲೆಟ್ಸ್ ತಗೊಳ್ತಾ ಹೋದ್ರೆ ಅದರಲ್ಲಿ ಆಗುವಂತಹ ಸೈಡ್ ಎಫೆಕ್ಟ್ಸ್ಗಳೇ ಹೆಚ್ಚು ಅಂತಾನೆ ಹೇಳ್ಬೋದು. ಅಂಡ್ ಇತ್ತೀಚೆಗೆ ನೀವು ನೋಡ್ತಾ ಇರ್ಬೋದು, ಈ ಜಿಮ್ ಮಾಡೋರು, ವರ್ಕೌಟ್ ಮಾಡೋರು, ಯಾವುದೇ ರೀತಿ ಎಕ್ಸರ್ಸೈಸ್ ಮಾಡೋರು ಈ ಪ್ರೋಟೀನ್ ಶೇಕ್ ಅಂತ ತಗೊಳ್ತಾರೆ. ಸೊ ಈ ಪ್ರೋಟೀನ್ ಶೇಕ್ ಅನ್ನ ತಗೊಳ್ಳೋದ್ರಿಂದ ಏನೆಲ್ಲ ಅಡ್ಡ ಪರಿಣಾಮಗಳಿದೆ ಅಂತ ಅವರು ಇಮ್ಯಾಜಿನ್ ಕೂಡ ಮಾಡಿರೋದಿಲ್ಲ. ಸೊ ನಾನು ಇವತ್ತು ಸಿಂಪಲ್ ಆಗಿ ಒಂದು ಪ್ರೋಟೀನ್ ಸಲಾಡ್ ಅನ್ನ ತೋರಿಸ್ತಾ ಇದ್ದೀನಿ. ಸೊ ಈ ಪ್ರೋಟೀನ್ ಸಲಾಡ್ ಅನ್ನ ನೀವು ಮನೆಯಲ್ಲಿ ಸಿಗುವ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ನೀವು ತಯಾರಿಸಿ ಸೇವಿಸೋದ್ರಿಂದ ಯಾವುದೇ ರೀತಿಯ ಪ್ರೋಟೀನ್ ಶೇಕ್ನ ಅವಶ್ಯಕತೆ ಇಲ್ಲ. ಅಂಡ್ ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಅಂಡ್ ಇದೊಂದು ಪ್ರೋಟೀನ್ ರಿಚ್ ಸಲಾಡ್ ಅಂತಾನೆ ಹೇಳ್ಬೋದು. ಇದನ್ನ ನೀವು ಸೇವಿಸೋದ್ರಿಂದ ನಿಮ್ಮ ಬಾಡಿಯಲ್ಲಿ ಏನೆಲ್ಲ ಕಡಿಮೆಗಳಿರುತ್ತಲ್ಲ, ವಿಟಮಿನ್ಸ್, ಐರನ್, ಪ್ರೋಟೀನ್ ಏನೆಲ್ಲ ಇದೆಯಲ್ಲ, ಕಂಪ್ಲೀಟ್ ಆಗಿ ಎಲ್ಲವೂ ಅದು ನಿಮಗೆ ಜಾಸ್ತಿನೇ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ಹೆಲ್ದಿ ಆದ ಪ್ರೋಟೀನ್ ಸಲಾಡ್ ಅನ್ನ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡೋಣ ಬನ್ನಿ. ಪ್ರೋಟೀನ್ ಸಲಾಡ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಸೌತೆಕಾಯಿ, ದಾಳಿಂಬೆ, ಮೊಳಕೆ ಬಂದಿರುವಂತಹ ಹೆಸರುಕಾಳು, ಟೊಮ್ಯಾಟೊ, ಈರುಳ್ಳಿ, ರೋಸ್ಟೆಡ್ ಹುರ್ಗಡಲೆ, ಉಪ್ಪು, ಕಾಳು ಮೆಣಸಿನ ಪುಡಿ, ನಿಂಬೆ ರಸ. ಪ್ರೋಟೀನ್ ಸಲಾಡ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಟ್ ಮಾಡ್ಕೊಂಡ್ರಿ ಅಲ್ಲ, ಈಗ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾವು ಸೌತೆಕಾಯನ್ನ ತಗೊಳ್ಳೋಣ. ಸೊ ಸೌತೆಕಾಯಿ ನೀರಿನಂಶ ಹೆಚ್ಚಾಗಿರೋದ್ರಿಂದ ನಮ್ಮ ಬಾಡಿ ಹೈಡ್ರೇಟ್ ಆಗಿರೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಡೈಜೆಷನ್ಗೂ ಕೂಡ ತುಂಬಾನೇ ಒಳ್ಳೆಯದು. ಸೊ ಒಂದು ಕಪ್ಪಷ್ಟು ನಾನು ಸೌತೆಕಾಯನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಂಡ್ ಸಿಪ್ಪೆ ಸಹಿತ ಸೌತೆಕಾಯಿ ಇದ್ರೆ ತುಂಬಾನೇ ಒಳ್ಳೆಯದು, because ಸಿಪ್ಪೆಯಲ್ಲೂ ಕೂಡ ಆಯುರ್ವೇದಿಕ್ ಅಂಶ ಹೆಚ್ಚಾಗಿ ಇರೋದ್ರಿಂದ ಅದು ತುಂಬಾ ಮೆಡಿಸನ್ ಮಾಡೋದಕ್ಕೂ ತುಂಬಾ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬಹುದು. ನೆಕ್ಸ್ಟ್ ನಾನು ಸ್ಪ್ರೌಟ್ಸ್ ಅನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸ್ಪ್ರೌಟ್ಸ್ ಫೈಬರ್ ಅಂಶ ಹೆಚ್ಚಾಗಿ ಇರೋದ್ರಿಂದ ನಾವು ಸ್ಪ್ರೌಟ್ಸ್ ಅನ್ನ ದಿನನಿತ್ಯ ಸೇವಿಸಿದ್ರು ಕೂಡ ತುಂಬಾನೇ ಒಳ್ಳೆಯದು. ಬರೀ ಪ್ರೋಟೀನ್ ಅಷ್ಟೇ ಅಲ್ಲ, ನಾನಾ ರೀತಿಯ ಹೆಲ್ತ್ ಬೆನಿಫಿಟ್ಸ್ ಇದ್ರಲ್ಲಿ ಇದೆ ಅಂತಾನೆ ಹೇಳ್ಬೋದು. ಸ್ಪ್ರೌಟ್ಸ್ ಅನ್ನ ನಾವು ಆದಷ್ಟು ಮನೆಯಲ್ಲೇ ನಾವು ಮಾಡ್ಕೊಳ್ಳೋದು ತುಂಬಾನೇ ಉತ್ತಮ. ಹೊರಗೆ ಸಿಗೋದ್ರನ್ನ ನಾವು ಯೂಸ್ ಮಾಡೋದಕ್ಕೆ ಬದಲು ನಾವು ಮನೆಯಲ್ಲೇ ಎಲ್ಲವನ್ನ ಮಾಡ್ಕೊಳ್ಳೋದ್ರಿಂದ ತುಂಬಾ ಈಸಿ ಕೂಡ ಹೌದು, ತುಂಬಾ ದೊಡ್ಡ ಟಾಸ್ಕ್ ಏನಲ್ಲ. ನಂತರ ನಾನು ದಾಳಿಂಬೆ, ಅದೇ ಪೋಮೊಗ್ರಾನೆಟ್ ಅನ್ನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಟೇಸ್ಟ್ ಅನುಸಾರ ನೀವು ಆ್ಯಡ್ ಮಾಡ್ಕೊಂಡ್ರೆ ಸಾಕು. ಅಂಡ್ ಇದರಲ್ಲೂ ಕೂಡ ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದು ನಿಮ್ಮ ಹಿಮೋಗ್ಲೋಬಿನ್ಗೆ ತುಂಬಾನೇ ಒಳ್ಳೇದಂತಾನೆ ಹೇಳ್ಬೋದು.
ಅಂಡ್ ಇದ್ರಲ್ಲಿ ಒಂದು ಹೀರೋ ಇಂಗ್ರೀಡಿಯೆಂಟ್ ಅನ್ನ ಆಡ್ ಮಾಡ್ತಾ ಇದೀವಿ. ಏನಪ್ಪಾ ಅದು ಅಂತಂದ್ರೆ ರೋಸ್ಟೆಡ್ ಚನಾ, ಅಂದ್ರೆ ಲೈಕ್ ರೋಸ್ಟೆಡ್ ಹುರ್ಗಡ್ಲೆ ಅಂತಾನೆ ಹೇಳ್ಬೋದು. ಅಂಡ್ ಇದನ್ನ ನಾವು ಇಂಗ್ಲಿಷ್ ಅಲ್ಲಿ ರೋಸ್ಟೆಡ್ ಚಿಕ್ಪಿ ಅಂತ ಹೇಳ್ತೀವಿ. ಇದು ತುಂಬಾನೇ ಒಳ್ಳೆಯದು. ನಾನ್ ಬೇಕಾದ್ರೆ ನಿಮಗೆ ಚಾಲೆಂಜ್ ಮಾಡ್ತೀನಿ, ಹೆಣ್ಮಕ್ಳು ಇದನ್ನ ದಿನನಿತ್ಯ ಸೇವಿಸೋದ್ರಿಂದ ಯಾವುದೇ ರೀತಿಯ ಪಿ ಸಿ ಓ ಡಿ ಇರ್ಬೋದು, ಪಿ ಸಿ ಓ ಎಸ್ ಇರ್ಬೋದು, ಅಂಡ್ ಯಾವುದೇ ರೀತಿಯ ಲೈಕ್ ಫೀಮೇಲ್ ರಿಲೇಟೆಡ್ ಇಶ್ಯೂಸ್ ಇರುತ್ತಲ್ಲ, ಅದಕ್ಕೆಲ್ಲ ತುಂಬಾನೇ ಒಳ್ಳೇದು. ಜಸ್ಟ್ ನೀವು ಟಿವಿ ನೋಡ್ಬೇಕಾದ್ರೆ, ಯಾವ್ದಾದ್ರು ಬುಕ್ ಓದ್ಬೇಕಾದ್ರೆ ಒಂದು ಕೈ ಒಂದು ಇಡಿಯಷ್ಟು ತಗೊಂಡು ನೀವು ಸೇವಿಸೋದ್ರಿಂದ ತುಂಬಾನೇ ಒಳ್ಳೇದು. ಅಂಡ್ ಈ ಚೆನ್ನ ಇದು ಸಿಪ್ಪೆ ಬಿಡಿಸಿರ್ಬಾರ್ದು, ಸಿಪ್ಪೆ ಹಾಗೆ ಇರ್ಬೇಕು. ಸೊ ಇದನ್ನ ಇದು ಶುಗರ್ ಕೂಡ ತುಂಬಾನೇ ಕಂಟ್ರೋಲ್ ಮಾಡುತ್ತೆ. ಅಂಡ್ ಮೇನ್ ಆಗಿ ನಾನು ಆಗ್ಲೇ ಹೇಳ್ದೆ, ಹೆಣ್ಮಕ್ಳಿಗೆ ತುಂಬಾನೇ ಒಳ್ಳೇದು. ಸೊ ಇದನ್ನ ನಾನು ಆಡ್ ಮಾಡ್ಕೊಳ್ತಾ ಇದ್ದೀನಿ. ಅಂಡ್ ಇದು ಇಷ್ಟ ಆಗಲ್ಲ ಅಂತ ಏನಿಲ್ಲ, ಎಲ್ರಿಗೂ ಇಷ್ಟ ಆಗುತ್ತೆ. ಇದ್ರಲ್ಲಿ ಫೈಬರ್ನ ಅಂಶ ಅತಿ ಹೆಚ್ಚಾಗಿ ಇದೆ ಅಂತಾನೆ ಹೇಳ್ಬೋದು. ಅಂಡ್ ಹುಳಿಗೆ ಅಂಡ್ ಟೇಸ್ಟ್ ಅನುಸಾರ ನಾನು ಟೊಮೆಟೊನ ಆಡ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಟೊಮೆಟೊ ಫ್ಲೇವರ್ ಎಲ್ರಿಗೂ ಇಷ್ಟಾನೇ ಇರುತ್ತೆ. ಅಂಡ್ ಫೈನಲ್ ಆಗಿ ನಾನು ಈರುಳ್ಳಿಯನ್ನ ಆಡ್ ಮಾಡ್ತಾ ಇದ್ದೀನಿ. ನಾವು ನೋಡಿರ್ಬೋದು, ಈ ಕೂದಲ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಒಂದ್ ಪ್ರಾಡಕ್ಟ್ ಅನ್ನ ಯೂಸ್ ಮಾಡ್ತೀವಿ, ಸ್ಕಿನ್ ಚೆನ್ನಾಗಿರ್ಬೇಕು ಅಂದ್ರೆ ಒಂದ್ ಯೂಸ್ ಮಾಡ್ತೀವಿ, ವಿಟಮಿನ್ಸ್ ಒಂದ್ ಯೂಸ್ ಮಾಡ್ತೀವಿ. ಸೊ ಎಲ್ಲವನ್ನ ಬಿಟ್ಟು ನಾರ್ಮಲ್ ಆಗಿ ಈ ತರ ಒಂದು ಸಲಾಡ್ ಅನ್ನ ನೀವು ಮನೆಯಲ್ಲಿ ಸಿಗುವ ಪದಾರ್ಥಗಳನ್ನ ಯೂಸ್ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ಸೊ ಎಲ್ಲಾ ಇಂಗ್ರೀಡಿಯೆಂಟ್ಸ್ ಅನ್ನ ನಾವು ಹಾಕಾಗಿದೆ. ಈಗ ಟೇಸ್ಟ್ ಅನುಸಾರವಾಗಿ ನಾವು ಉಪ್ಪನ್ನ ಆಡ್ ಮಾಡೋಣ. ಕೆಲವ್ರಿಗೆ ಉಪ್ಪು ಕಡಿಮೆ ಇದ್ರೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಜಾಸ್ತಿ ಇದ್ರೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಮೀಡಿಯಂ ಆಗಿದ್ರೆ ಇಷ್ಟ ಆಗುತ್ತೆ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನೀವು ಆ್ಯಡ್ ಮಾಡ್ಕೊಳ್ಳಿ. ಅಂಡ್ ಸ್ವಲ್ಪ ಖಾರ ಇರ್ಲೇಬೇಕಲ್ವಾ, ಸಪ್ಪೆ ತಿನ್ನೋದಕ್ಕಂತ ಎಲ್ರಿಗೂ ಇಷ್ಟ ಆಗೋದಿಲ್ಲ. ಸ್ವಲ್ಪ ಪೆಪ್ಪರ್ ಪೌಡರ್ ಅನ್ನ ಆ್ಯಡ್ ಮಾಡ್ತೀನಿ. ಇದು ಕೂಡ ನಿಮ್ಮ ಟೇಸ್ಟ್ಗೆ ಅನುಸಾರ, ಖಾರ ಬೇಕು ಅಂದ್ರೆ ಖಾರ. ಸೊ ಫೈನಲ್ ಆಗಿ ಇದಕ್ಕೆ ನಾನು ಲೆಮನ್ ಡ್ರಾಪ್ಸ್, ನಿಂಬೆ ರಸವನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಎಲ್ಲಾ ಇಂಗ್ರೀಡಿಯೆಂಟ್ಸು ಬ್ಯಾಕ್ ಟು ಬ್ಯಾಕ್ ನಾವು ಆ್ಯಡ್ ಮಾಡಾಗಿದೆ. ಇದನ್ನ ನಾನೀಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪ್ರೋಟೀನ್ ಸಲಾಡ್ ರೆಡಿ ಆಗಿದೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ತುಂಬಾನೇ ಸಿಂಪಲ್ ಇಂಗ್ರೀಡಿಯೆಂಟ್ಸ್, ನಾರ್ಮಲ್ ಆಗಿ ನಿಮ್ಮ ಅಡುಗೆ ಮನೆಯಲ್ಲಿ ದಿನನಿತ್ಯ ಬಳಸುವಂತ ಸಾಮಗ್ರಿಗಳೇನೆ. ಸೊ ಇದನ್ನೆಲ್ಲ ಸ್ವಲ್ಪ ಪೇಷನ್ಸ್ ಇಂದ ಎಲ್ಲವೂ ರೆಡಿ ಮಾಡಿಟ್ಟು ಜಸ್ಟ್ ಕುಕಿಂಗ್ ವಿತೌಟ್ ಫೈರ್ ಅಂತಾನೆ ಹೇಳ್ಬೋದು. ಇದಕ್ಕೆ ಯಾವುದೇ ರೀತಿಯ ಮಿಕ್ಸಿ ಅವಶ್ಯಕತೆ ಇಲ್ಲ, ಯಾವುದೇ ಸ್ಟವ್ ಹಚ್ಚುವಂತ ಅವಶ್ಯಕತೆ ಇಲ್ಲ. ಎಲ್ಲ ರೆಡಿ ಮಾಡಿಟ್ಕೊಂಡು ಜಸ್ಟ್ ಮಿಕ್ಸ್ ಮಾಡಿ ನೀವು ಸೇವಿಸೋದ್ರಿಂದ ಊಟನೇ ಬೇಡ ಅಂತಾನೆ ಹೇಳ್ಬೋದು. ಇದೊಂದು ಫಿಲ್ಲರ್ ಆಗಿ ಕೆಲಸ ಮಾಡುತ್ತೆ. ಸೊ ನೀವು ಜಿಮ್ ಮಾಡೋ ಮುಂಚೆ ಆಗಿರ್ಬೋದು ಅಥವಾ ಜಿಮ್ ಆದ್ಮೇಲೆ ಆಗಿರ್ಬೋದು, ಈ ಪ್ರೋಟೀನ್ ಸಲಾಡನ್ನ ಖಂಡಿತವಾಗ್ಲೂ ಟ್ರೈ ಮಾಡಿ. ಅಂಡ್ ನಿಮ್ಗೆ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ ಅಂಡ್ ಎನರ್ಜಿ ಕೂಡ ಡಬಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಒಂದು ದಿನ ಎರಡು ದಿನ ತಿಂದ್ಬಿಟ್ಟು ಏನಪ್ಪಾ ಏನೂ ಆಗಿಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ಕನ್ಸಿಸ್ಟೆಂಟ್ ಆಗಿ ನೀವು ಯೂಸ್ ಮಾಡೋದ್ರಿಂದ ಚೇಂಜಸ್ ಅನ್ನ ನೀವೇ ನೋಡ್ತೀರಾ. ನಿಮ್ಮ ಕೂದಲ ಆರೋಗ್ಯ ಚೆನ್ನಾಗಿರುತ್ತೆ, ನಿಮ್ಮ ಸ್ಕಿನ್ ಚೆನ್ನಾಗಿರುತ್ತೆ and over all body health ತುಂಬಾನೇ ಚೆನ್ನಾಗಾಗುತ್ತೆ ಅಂತಾನೆ ಹೇಳ್ಬಹುದು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಎಪಿಸೋಡ್ ನಲ್ಲಿ ಒಂದು ರಿಚ್ ಪ್ರೋಟೀನ್ ಸಲಾಡ್ ಅನ್ನ ಹೇಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಟ್ಟಿದೀನಿ. ಇಂತಹದೇ ಹತ್ತು ಹಲವಾರು ಒಂದು ಒಳ್ಳೆಯ ಹೆಲ್ದಿ ರೆಸಿಪೀಸ್ ಒಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayush TV.